ಸಿದ್ದರಾಮಯ್ಯವರು ಇಲ್ಲಿ ತನಕ ಕೇಂದ್ರ ಸರ್ಕಾರ ಒಪ್ಕೊಂಡಿದೆ, ರಾಜ್ಯ ಸರ್ಕಾರ ನಾವು ಅದಕ್ಕೆ ಶೇರ್ ಮಾಡ್ತೀವಿ ಅಂತ ಹೇಳಿದ್ರು ಕೂಡ 5 ದಿನ ಆದರೂ ಕೂಡ ಘೋಷಣೆ ಮಾಡಿಲ್ಲ. ಆದರೆ ಇವತ್ತು 100 ಕೋಟಿ ರೂಪಾಯಿ ಅದಕ್ಕಾಗಿ ಮೀಸಲಿಡ್ತೀವಿ ಅಂತೇಳಿ ಎರಡೂ ಸರ್ಕಾರಗಳು ಹೇಳಿದ ಮೇಲೆ ಇವತ್ತಿರ್ತಕ್ಕಂಥದ್ದು ಶೇಕಡ ಇವತ್ತು ಒಂದು 8 ಲಕ್ಷ ಟನ್ ಅಂತ ಏನು ಅಂದಾಜು ಮಾಡಿದ್ರೆ ಅದರಲ್ಲಿ ಇರ್ತಕ್ಕಂಥದ್ದು ಈಗ 4 ಲಕ್ಷ ಟನ್ನು. ನೀವು 5-5 ಸಾವಿರ ಕೊಟ್ಟರು ಕೂಡ ಎಲ್ಲ ರೈತರಿಗೂ ಕೊಡ್ಲಿಕ್ಕೆ ಸಾಧ್ಯತೆ ಇದೆ.
ಇದು ಎಚ್ಚರಿಕೆ. ಈ ದಿನ ನಾವು ಏನು ಇವತ್ತು ಶ್ರೀನಿವಾಸಪುರದಲ್ಲಿ ಬಂದಾಯಿತು, ಶ್ರೀನಿವಾಸಪುರದಲ್ಲಿ ಮಾವುಕಾಯಿನ ರಸ್ತೆಗೆ ಸುರಿದಿದ್ದಾಯಿತು. ಇವತ್ತು ಕೋಲಾರ NH 75 ರಸ್ತೆಯಲ್ಲಿ ಸುರಿತಾ ಇದ್ದೀವಿ. ನಾಳೆ ಬೆಂಗಳೂರಲ್ಲಿ ಮಾವಿನಕಾಯಿ ಸುರಿತೀವಿ.
ಬಂದಂಥ ಕಾಯನ್ನು ಹೊರಗಡೆ ಹಾಕ್ಲಿಕ್ಕೂ ಕೂಡ ಇವತ್ತು ಕಳಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನೊಂದು ಕಡೆ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದ ಕೈಗಾರಿಕೆಗಳಲ್ಲಿ ಅಲ್ಲೂ ಕೂಡ ನಮ್ಮ ಕಾಯನ್ನು ಇವತ್ತು ರಿಸೀವ್ ಮಾಡ್ಕೊಳ್ತಾ ಇಲ್ಲ. ಹಾಗಾಗಿ ಇವತ್ತು ನಮ್ಮ ಕಾಯಿ ಇಲ್ಲೇ ಕೊಳಿತಾ ಇದೆ. ಒಂದು ಕಡೆ ಮಂಡಿಗಳು ತಂದಿದ್ದು ಅಲ್ಲೇ ಕೊಳಿತಾ ಇದೆ, ಇನ್ನೊಂದು ಕಡೆ ಮರಗಳಲ್ಲಿ ಕೊಳಿತಾ ಇದೆ. ಸೊ ಇಂಥ ಒಂದು ಪರಿಸ್ಥಿತಿಯಲ್ಲಿ ಕಳೆದ 20 ದಿನಗಳಿಂದ ನಿರಂತರ ಮಾವು ಬೆಳೆಗಾರರು, ಈ ಭಾಗದ ಮಾವು ಬೆಳೆಗಾರರು ಸರ್ಕಾರದ ಮೇಲೆ ಪರಿಪರಿಯಾಗಿ ವಿನಂತಿ ಮಾಡಿ ಹೋರಾಟಗಳು ಮಾಡಿದ್ರು ಕೂಡ ಈ ಜಿಲ್ಲಾ ಆಡಳಿತ, ರಾಜ್ಯ ಸರ್ಕಾರದ ಈ ಜಿಲ್ಲಾ ಉಸ್ತುವಾರಿಗಳಿರ್ಬೋದು, ನಮ್ಮ ಈ ಭಾಗದ ಶಾಸಕರುಗಳಿರ್ಬೋದು, ಇವ್ರಿಗೆ ಯಾರಿಗೂ ಕೂಡ ಈ ರೈತರ ಕೂಗು ಇವತ್ತು ಕೇಳಲಿಲ್ಲ. ಇಂಥ ಸಂದರ್ಭದಲ್ಲಿ ಇವತ್ತು ನಾವು ಜಿಲ್ಲಾ ಮಾವು ಬೆಳೆಗಾರ ಸಂಘ ಮತ್ತು ಇಲ್ಲಿನ ರೈತ ಸಂಘಟನೆಗಳು ಇವತ್ತು ಈ ಹೋರಾಟವನ್ನು ಮುನ್ನಡೆಸ್ತಾ ಇದ್ದೀವಿ. ಸಿದ್ದರಾಮಯ್ಯವರು ಇಲ್ಲಿ ತನಕ ಕೇಂದ್ರ ಸರ್ಕಾರ ಒಪ್ಕೊಂಡಿದೆ, ರಾಜ್ಯ ಸರ್ಕಾರ ನಾವು ಅದಕ್ಕೆ ಶೇರ್ ಮಾಡ್ತೀವಿ ಅಂತ ಹೇಳಿದ್ರು ಕೂಡ 5 ದಿನ ಆದರೂ ಕೂಡ ಘೋಷಣೆ ಮಾಡಿಲ್ಲ. ಆದರೆ ಇವತ್ತು 100 ಕೋಟಿ ರೂಪಾಯಿ ಅದಕ್ಕಾಗಿ ಮೀಸಲಿಡ್ತೀವಿ ಅಂತೇಳಿ ಎರಡೂ ಸರ್ಕಾರಗಳು ಹೇಳಿದ ಮೇಲೆ ಇವತ್ತಿರ್ತಕ್ಕಂಥದ್ದು ಶೇಕಡ ಇವತ್ತು ಒಂದು ಒಟ್ಟಾರೆ ನಮ್ಮ ಇದರಲ್ಲಿ ಒಂದು 8 ಲಕ್ಷ ಟನ್ ಅಂತ ಏನು ಅಂದಾಜು ಮಾಡಿದ್ರೆ ಅದರಲ್ಲಿ ಇರ್ತಕ್ಕಂಥದ್ದು ಈಗ 4 ಲಕ್ಷ ಟನ್ನು. ನೀವು 5-5 ಸಾವಿರ ಕೊಟ್ಟರು ಕೂಡ ಎಲ್ಲ ರೈತರಿಗೂ ಕೊಡ್ಲಿಕ್ಕೆ ಸಾಧ್ಯತೆ ಇದೆ. ನಾವು ಹೇಳ್ತಾ ಇದ್ದೀವಿ ನೋಡಿ, ಕೋಲಾರ ಜಿಲ್ಲೆಯ ರೈತರು ಎಚ್ಚೆತ್ಕೊಂಡ್ರೆ ಏನು ಬೇಕಾದರೂ ಇವತ್ತು ಮಾಡ್ತೀವಿ. ಹಾಲಿನ ಹೋರಾಟಗಳು ಮಾಡಿದ್ದೀವಿ, ಭೂಮಿ ಹೋರಾಟಗಳು ಮಾಡಿದ್ದೀವಿ, ನೀರಿನ ಹೋರಾಟಗಳು ಮಾಡಿದ್ದೀವಿ. ಯಾರಿಗೂ ನಾವು ಹಿಂಜರಿಯೋದಿಲ್ಲ. ನೀವು ಏನೇ ಮಾಡಿದ್ರೂ ಕೂಡ ನಮ್ಮ ಹೋರಾಟಗಳು ನಿಲ್ಲೋದಿಲ್ಲ. ಇವತ್ತು ನಾವು 3 ಬೇಡಿಕೆಗಳಿಗಾಗಿ ಈ ಹೋರಾಟವನ್ನು ಇನ್ನಷ್ಟು ಮುಂದಕ್ಕೆ ನಾವು ತಗೊಂಡು ಹೋಗ್ತೀವಿ. ಒಂದನೇದಾಗಿ ಒಂದು ಟನ್ನಿಗೆ 15,000 ಇವತ್ತು ಘೋಷಣೆ ಆಗಲೇಬೇಕು, ರೈತರಿಗೆ ಅಷ್ಟು ಸಿಗಬೇಕು. ಎರಡನೇದು, ಇಲ್ಲಿನ ಮಾವು ಇವತ್ತು ಹೊರ ರಾಜ್ಯಗಳಿಗೆ ಹೋಗ್ಲಿಕ್ಕೆ ಅವಕಾಶ ಇಲ್ದಂಗಾಗಿದೆ. ಹಾಗಾಗಿ ಇಲ್ಲಿ ಸ್ಥಳೀಯವಾಗಿ ಕೈಗಾರಿಕೆಗಳಿಗೆ ನೀವು ಆದ್ಯತೆಯನ್ನು ಕೊಡಲಿಕ್ಕೆ ಇವತ್ತು ಸರ್ಕಾರದಲ್ಲಿ ಘೋಷಣೆ ಮಾಡಬೇಕು. ಮೂರನೇದು, ಸಹಕಾರಿ ರಂಗದ ತತ್ವದಲ್ಲಿ ಇವತ್ತು ಒಂದು ಕೈಗಾರಿಕೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಆಗಬೇಕು. ಇವುಗಳ ಬಗ್ಗೆ ನೀವು ಗಮನ ಕೊಡಲಿಕ್ಕೆ ಇವತ್ತು ಇಮಿಡಿಯೇಟಾಗಿ ತೀರ್ಮಾನ ತಗೊಳ್ಳಿಲ್ಲ ಅಂತಂದರೆ ನಮ್ಮ ಹೋರಾಟ ಇಡೀ ಜಿಲ್ಲೆಯ ಬಂದ್ ಮಾಡಿಸ್ಲಿಕ್ಕೆ ಹೋಗ್ತೀವಿ, ಇಡೀ ವಿಧಾನಸೌಧದ ಮುಂದೆ ಕಾಯ್ತಂದು ಸುರಿತೀವಿ. ಹಾಗಾಗಿ ಸಿದ್ದರಾಮಯ್ಯವರಿಗೆ ಇವತ್ತು ಮಧ್ಯಾಹ್ನ 3 ಗಂಟೆ ತನಕ ನಾವು ಸಮಯ ಕೊಡ್ತಾ ಇದ್ದೀವಿ. 3 ಗಂಟೆ ಒಳಗಡೆ ನೀವು ಮಾಡಲಿಲ್ಲ ಅಂತಂದರೆ ನಮ್ಮ ಮುಂದಿನ ಹೋರಾಟಗಳು ಬೇರೆ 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 ರೀತಿಯಲ್ಲಿ ತಿರುವುಗಳನ್ನು ಪಡ್ಕೊಳ್ಳುತ್ತೆ. ನೀವೇನು ಮಾಡಿದ್ರೂ ಕೂಡ ನಾವೆಲ್ಲದಕ್ಕೂ ಸಿದ್ಧರಾಗಿದ್ದೇವೆ ಅಂತೇಳಿ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾನು ಮಾವು ಬೆಳೆಗಾರ, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷನಾಗಿದ್ದೀನಿ. ಹಾಗಾಗಿ ಇವತ್ತು ಮಾವು ಬೆಳೆಗಾರ ಪರವಾಗಿ ಇವತ್ತು ನಾವು ಹೋರಾಟ ಮಾಡಲಿಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ನಾವು ತಯಾರಿಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ.
ಇವತ್ತು ಮಾವಿನಕಾಯಿಗಳು ಮರಗಳಲ್ಲೇ ಕೊಳೆತು ನಾರ್ತಾ ಇದೆ.
ರೈತರು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಮಾವಿಗೆ ಬೆಂಬಲ ಬೆಲೆ ಕೊಡ್ತಾರೆ, ಆನಂತರ ಮಾವಿನಕಾಯಿಯನ್ನು ಕುಯ್ಲು ಮಾಡೋಣ ಅಂತೇಳಿ ಕಾದು ಕುಳಿತಿದ್ದಾರೆ. ಆದರೆ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ, ಕಾಯಿಗಳೆಲ್ಲ ಉದುರೋದ್ಮೇಲೆ ಬೆಂಬಲ ಬೆಲೆ ಕೊಡಬೇಕು ಅಂತನಾ, ಅಥವಾ ರೈತರ ಮಾವು ಬೆಳೆಗಾರರು ಸತ್ತೋದ್ಮೇಲೆ ಅವರ ಶವಗಳ ಮೇಲೆ ಮರಣ ಶಾಸನವನ್ನು ಬರೀಬೇಕು ಅಂತೇಳಿ ಇವತ್ತು ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಪ್ರತಿರೋಧವಾಗಿ ಉತ್ತರ ಕೊಡುವಂಥ ಕಾಲ ಸನ್ನಿಹಿತ. ಉಗ್ರ ರೀತಿಯ ಹೋರಾಟಕ್ಕೆ ಮುಂದಾಗ್ತಾ ಇದ್ದೀವಿ. ನಾಳೆಯಿಂದಲೇ ವಿಧಾನಸೌಧ ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಅದನ್ನು ತಡೀಲಿಕ್ಕೆ ನಿಮ್ಮಿಂದ ಸಾಧ್ಯವಿಲ್ಲ. ಇದು ಎಚ್ಚರಿಕೆ. ಈ ದಿನ ನಾವು ಏನು ಇವತ್ತು ಶ್ರೀನಿವಾಸಪುರದಲ್ಲಿ ಬಂದಾಯಿತು, ಶ್ರೀನಿವಾಸಪುರದಲ್ಲಿ ಮಾವು ಕಾಯಿಯನ್ನು ರಸ್ತೆಗೆ ಸುರಿದಿದ್ದಾಯಿತು. ಇವತ್ತು ಕೋಲಾರ NH 75 ರಸ್ತೆಯಲ್ಲಿ ಸುರಿತಾ ಇದ್ದೀವಿ. ನಾಳೆ ಬೆಂಗಳೂರಲ್ಲಿ ಮಾವಿನಕಾಯಿ ಸುರಿತೀವಿ. ಇದಕ್ಕೆ ಕೂಡಲೇ ತಾವು ದಯವಿಟ್ಟು ಮನವನಿಯಾಗಿ ಪರಿಪರಿಯಾಗಿ ಕಳಕಳಿಯಾಗಿ ಮನವಿಯನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಕೂಡಲೇ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಮಾವು ಬೆಳೆಗಾರರ ನೆರವಿಗೆ ಬರಬೇಕು. ಇಲ್ಲದಿದ್ದರೆ ಉಗ್ರ ರೀತಿಯ ಹೋರಾಟಕ್ಕೆ ಮುಂದಾಗ್ತೀವಿ. ಗುರುವಾರದಿಂದ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬಂದ್ ಕರೆಯನ್ನು ಸಹ ಕೊಡ್ತಾ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.